ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಸುದ್ದಿ ಮಾಧ್ಯಮದವರು ಅದನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಬಲ್ಲವರು ಅವರ ಬಗ್ಗೆ ಅವ್ರಿಗೆ ಶುಭಾಶಯಗಳನ್ನು ಕೋರಿ ಈಗ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಇದು ನನಗೊಂದೆಡೆ ಆಶ್ಚರ್ಯ, ಒಂದು ಕಡೆ ಕುತೂಹಲ, ಒಂದು ಕಡೆ ಸಂತೋಷ. ಒಂದೇ ಸಮ ಈ ಕಾರ್ಯಕ್ರಮ ಮಾಡೋದು ಇವತ್ತು ಭಾರಿ ಕಷ್ಟ. ಬಹಳ ವರ್ಷಗಳಿಂದ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ಇಂತಹ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರೋದನ್ನ ನೋಡೋದೇ ಬಹಳ ಅಪರೂಪ. ಅಂಥದ್ರಲ್ಲಿ ಅಧ್ಯಕ್ಷರಾದಂಥ ಶ್ರೀನಿವಾರ್ಯರವರು ಅದು ಆ ಭಗವಂತನ ಪ್ರೇರಣೆ ಏನೋ, ಅವ್ರಿಗೆ ನೀಡಿರ್ತಕ್ಕಂಥ ಒಂದು ಶಕ್ತಿ, ಆ ತಾಯಿಯ ಶಕ್ತಿ ಏನೋ ಅನ್ನೋದು ಅವ್ರಿಗೆ ಗೊತ್ತು. ಅವರು ಇಂತಹ ಕಾರ್ಯಕ್ರಮ, ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಕರ್ನಾಟಕ ರಾಜ್ಯದಾದ್ಯಂತ ಆಚರಿಸ್ಕೊಂಡು ಬರ್ತಕ್ಕಂತಹ ಮಹಾಲಯ ಅಮಾವಾಸ್ಯೆಯ ಹಬ್ಬದ ಅಂಗವಾಗಿ, ಪಿತೃಪಕ್ಷದ ಅಂಗವಾಗಿ ಅದಕ್ಕೂ ಸಹ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಮ್ಮ ಜನತೆಗೆ ಏನು ವಿಶೇಷವಾಗಿ ನಾನು ನೀಡಬೇಕು ಅನ್ನೋ ಒಂದು ಮಹತ್ತರವಾದಂಥ ಉದ್ದೇಶವನ್ನು ಇಟ್ಟುಕೊಂಡು ಅವತ್ತು ಬರ್ತಕ್ಕಂಥ ಒಂದು 100-150 ಜನರಿಗೆ ಪಿತೃಪಕ್ಷದ ಅಂಗವಾಗಿ ಪಂಚೆ, ಬಟ್ಟೆ, ಶರ್ಟು, ನಿಕ್ಕರು ಮತ್ತು ಟವಲ್ ವಿತರಣೆ, ಇದನ್ನು 4 ವಸ್ತ್ರಗಳನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಬರ್ತಕ್ಕಂಥ 100-150 ಮಂದಿಗೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹ ಈಗಾಗಲೇ ನಿಮಗೆ ಸೂಚನೆ ಕೊಡೋದ್ರ ಮುಖಾಂತರ ಹಬ್ಬ ಆಗ ಅಕ್ಟೋಬರ್ 21, ಅದಕ್ಕೊಂದು 2 ದಿನ ಮುಂಚಿತವಾಗಿ ಅಕ್ಟೋಬರ್ 18ನೇ ತಾರೀಕು ಈ ಕಾರ್ಯಕ್ರಮವನ್ನು ಅನಸೂಯ ಆಶ್ರಮ, ತಮಗೆಲ್ಲರಿಗೂ ತಿಳಿದಿರತಕ್ಕಂತಹ ಹಳೆಯ ಇತಿಹಾಸ ಇರತಕ್ಕಂತಹ ಒಂದು ಆಶ್ರಮದಲ್ಲಿ ಈ ಕಾರ್ಯಕ್ರಮಗಳನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಇದೊಂದು ಆಶ್ರಮಕ್ಕೂ ಒಂದು ನಾವು ಕೊಡತಕ್ಕಂಥ ಒಂದು ಗೌರವ. ಈ ಆಶ್ರಮದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಕಾಲದಿಂದಲೂ ಮಾಡ್ಕೊಂಡು ಬರ್ತಾವ್ರೆ, ಇವತ್ತೂ ಆ ಪರಂಪರೆಯನ್ನು ಉಳಿಸ್ಕೊಂಡು ಬರ್ತಾ ಇದ್ದಾರಲ್ಲ ಅನ್ನೋ ಒಂದು ಸಾರ್ಥಕ ಮನೋಭಾವದಿಂದ ನಮ್ಮ ಅನಸೂಯ ಆಶ್ರಮದ ಮುಖ್ಯಸ್ಥರಾದಂತಹ ತುಳಸಿರಾಮ್ರವರು, ದತ್ತೂರಾಯರ ಮಕ್ಕಳಾದಂತಹ ತುಳಸಿರಾಮ್ರವರು, ಜೀತೂರವರು ಬಹಳ ಶ್ರೀನಿವಾರವರಿಗೆ ಬಹಳ ಪ್ರೋತ್ಸಾಹವನ್ನು ನೀಡಿ, ಸರ್ ನಿಮಗೆ ಮಿಸ್ ಮಾಡದೆ ಅವ್ರಿಗೆ ಎಷ್ಟೇ ಕೆಲಸ ಕಾರ್ಯಗಳು ಒತ್ತಡಗಳಿದ್ರೂ ಸಹ ಬಂದು ಬಹಳ ಪ್ರೋತ್ಸಾಹವನ್ನು ನೀಡಿ ಈ ಕಾರ್ಯಕ್ರಮಗಳಿಗೆ ಅವರು ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ ಅನ್ನೋ ಅದು ಬಹಳ ಅದು ಬೆಲೆ ಕಟ್ಟಕ್ಕಾಗೋದಿಲ್ಲ. ಅವ್ರು ನೀಡ್ತಕ್ಕಂಥ ಕೊಡುಗೆ ಆ ದಿನ ಆ ಪಿತೃಪಕ್ಷ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ಆ ವಸ್ತ್ರಗಳನ್ನು ಇಟ್ಟು ಆ ಹಿರಿಕರ ಪೂಜೆ ಒಂದು ಮಾಡೋದು ಒಂದು ದೊಡ್ಡ ಕಷ್ಟ ಆಗಿರತಕ್ಕಂಥ ಜನರು ಇವತ್ತು ಅವರೇ ನಮ್ಮ ದೇಶದಲ್ಲಿ. ಆದ ಕಾರಣ ನಮ್ಮ ಕರ್ನಾಟಕಕ್ಕೆ ಒಂದು ಬಹಳ ದೊಡ್ಡ ವಿಶೇಷವಾದಂಥ ಕಾರ್ಯಕ್ರಮವಾದಂಥ ಪಿತೃಪಕ್ಷದಂದು ಅವರು ನೀಡ್ತಾ ಇರ್ತಕ್ಕಂಥ ಒಂದು ಕೊಡುಗೆ ಅವಿಸ್ಮರಣೀಯ. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಒತ್ತನ್ನು ನೀಡಿ ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಹೆಚ್ಚಿನ ರೀತಿಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಇನ್ನು ಹೆಚ್ಚಿನ ವಿಚಾರಗಳನ್ನು ಅಧ್ಯಕ್ಷರಾದಂತಹ ಶ್ರೀನಿವಾರ್ಯರವರು ಹೇಳ್ತಾರೆ.
ಸರ್, ನಾನು ಈಗ ಇಲ್ಲಿ ಕೆಲವು ನಿಮ್ಮ ಹಿತೈಷಿಗಳು ಮತ್ತು ಆತ್ಮೀಯರು ಮತ್ತು ಈ ಒಂದು ಅಚ್ಚು ಆಶ್ರಮದ ಫೌಂಡರ್ ಆದಂಥವರು ಇವರೆಲ್ಲ ಸೇರಿ ಕೆಲವೊಂದು ವಿಷಯಗಳು ಹೇಳಿದ್ರು. ಅದು ತಮ್ಮ ಒಂದು ಅಭಿಪ್ರಾಯದಲ್ಲಿ ಯಾವ ರೀತಿ ಬರುತ್ತೆ ಅಂತ ತಾವು ತಿಳಿಸಿ ಸರ್.
ಈಗ ಮೊದಲನೇದಾಗಿ ಅಂದರೆ ಅಡ್ವಾನ್ಸ್ ಆಗಿ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳನ್ನ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಕೋರ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಇದು ಈ ಆಶ್ರಮದಲ್ಲಿ ಮೂರನೇ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀನಿ, ಅಂದರೆ ತಮ್ಮೆಲ್ಲರ ಸಹಕಾರದ ಮುಖಾಂತರ. ಏನಪ್ಪ ಅಂದರೆ ಇದು ಮಹಾಲಯ ಅಮಾವಾಸ್ಯೆಯಲ್ಲಿ ಏನು ಕಾರ್ಯಕ್ರಮ ಮಾಡ್ತಾರೆ ಇವರು ಅನ್ನೋದು ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ ಸಹಜವಾಗಿ. ಆದರೆ ನಾನು ಹೋದ ವರ್ಷ ಕೆಲವು ಭಾಗಗಳಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ಕೆಲವರು ಪಾಪ ಬಟ್ಟೆ ಅಂಗಡಿಗಳಲ್ಲಿ ಈ ಹೊರಗಡೆ ಹಣ್ಣು ಇವೆಲ್ಲ ತಗೊಳ್ಳೋ ಜಾಗಗಳಲ್ಲಿ ನೋಡಿದಂಥ ಒಂದು ಅನುಭವ. ಆ ಒಂದು 200 ರೂಪಾಯಿ 300 ರೂಪಾಯಿ ಇಟ್ಕೊಂಬಂದು ಒಂದು ಪಂಚೆನೂ ತೊಗೊಳಕ್ಕಾಗಿಲ್ಲ, ಏನು ಮಾಡೋದು, ಹಣ್ಣು ಹೂವು ತಗೋಬೇಕು. ನೋಡಿ, ಇದು ಹಿರಿಕರು ಅವಾಗ ಸಾಲ ಮಾಡೋರು ಪಿತೃಪಕ್ಷ ಮಾಡಿ ಅಂತ ಹೇಳಿದ್ದಾರೆ. ಒಂದು ವಿಶೇಷವಾಗಿ ಇದು ನನ್ನ ಗಮನಕ್ಕೆ ಬಂತು. ಹೌದು, ನಾವು ಈಗ ಹಾಗೂ ನಮಗೆ ನಮ್ಮ ಪೂರ್ವಜರು ಇವರೆಲ್ಲ ಹೇಳ್ಕೊಟ್ಟಿರಂಗೆ ಹಿರಿ ಮಗನ ಮಾರ ಆದರೂ ಈ ಮಹಾಲಯ ಅಮಾವಾಸ್ಯೆನ ಮಾಡಬೇಕು ಅನ್ನೋ ಒಂದು ಇದು ನಮ್ಮ ಗಮನಕ್ಕೆ ಬಂದು, ಮತ್ತೆ ಅವತ್ತು ನಾವು ನೋಡಿರೋ ಒಂದು ಪರಿಸ್ಥಿತಿಗಳಿಗೆ ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಒಂದು ಶರ್ಟು ಪಂಚೆ, ಒಂದು ನಿಕ್ಕರ್ ಬಟ್ಟೆ, ಒಂದು ಟವಲ್, ಇದನ್ನ ಒಂದು ಎಡೆ ಇಡಕ್ಕೋಸ್ಕರ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ಒಂದು ಕೊಡೋಣ ಅನ್ನೋ ಒಂದು ಮನಸ್ಸಿಗೆ ಬಂದಿರೋದ್ರಿಂದ ವಿಶೇಷವಾಗಿ 18ನೇ ತಾರೀಕು ಮುಂದಿನ ತಿಂಗಳು ನಾವು ಇದನ್ನ ಒಂದು 150 ಜನಕ್ಕೆ ವಿತರಣೆ, ಒಂದು ಸೆಟ್ ಪೂರ್ತಿ, ಒಂದು ಸೆಟ್ ಆ ಥರ 150 ಜನಕ್ಕೆ ವಿತರಣೆ ಮಾಡೋ ಅಂತ ಒಂದು ಕಾರ್ಯಕ್ರಮನ ಮನ್ಸಿಗೆ ಬಂತು ನನ್ಗದು. ಅದಕ್ಕೆ ತಮ್ಮೆಲ್ಲರ ಸಹಕಾರದೊಂದಿಗೆ ಅವತ್ತು ಕಾರ್ಯಕ್ರಮ ಮಾಡೋಣ ಅಂತ. 21ನೇ ತಾರೀಕು ಅಮಾವಾಸ್ಯೆ ಇದೆ. ಹಾಗಾಗಿ ಅಮಾವಾಸ್ಯೆ ಹಿಂದೆ ಮುಂದೆ ಕೊಡೋಂಗಿರಲ್ಲ ಅದು. ಯಾಕಂದ್ರೆ ಈ ಅಮಾವಾಸ್ಯೆ ಇದ್ರದ್ದು ಏನೇ ಒಂದು ದಾನಗಳು ಹಿಂದೆ ಮುಂದೆ ಮಾಡಿದಾಗ ಶಾಪಗ್ರಸ್ತ ಅನ್ನೋದು ಲೆಕ್ಕಾಚಾರ ಇದೆ. ಹಾಗಾಗಿ ನಾವು 18ನೇ ತಾರೀಕು ಇಟ್ಕೊಂತ ಇದ್ವಿ. ಅದಾಗಿ ಮೂರನೇ ದಿನಕ್ಕೆ ಅಮಾವಾಸ್ಯೆ ಇರ್ತದೆ. ಅವತ್ತು ದಯಮಾಡಿ ಇದು ನಿಮಗೆ ಪೂರ್ಣವಾಗಿ ಅನಾನುಕೂಲತೆ ಇದ್ದವ್ರು ಮಾತ್ರ ದಯಮಾಡಿ ಇದಕ್ಕೆ ಬಂದು ಭಾಗವಹಿಸಿ ತೆಗೆದುಕೊಂಡೋಗಿ ಖುಷಿ ಖುಷಿಯಾಗಿ ಹಬ್ಬ ಮಾಡಲಿ. ನೀವು ನಿಮ್ಮ ಮಕ್ಕಳು ಜೊತೆ ಒಂದು ಹಿರಿಕರನ್ನ ಒಂದು ಪೂಜಾ ಭಾವ ಧೂಪಗಳನ್ನ ಹಾಕಿ ಖುಷಿಯಾಗಿ ಮಾಡಲಿ ಅನ್ನೋದು ನನ್ನ ಒಂದು ಹಲವಾರು ವರ್ಷದ ಕನಸು. ಆಮೇಲೆ ಕನ್ನಡ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ಕನಸು, ಮತ್ತೆ ನಮ್ಮೆಲ್ಲರ ಸಂಘಟನೆಯ ಪದಾಧಿಕಾರಿಗಳು ಮುಖಾಂತರ ಅವತ್ತು 18ನೇ ತಾರೀಕು ಬೆಳಗ್ಗೆ ಒಂದು 11:30 12 ಗಂಟೆ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಈಗ ಲಾಸ್ಟ್ ಟೈಮ್ ಆದಂಗೆ ಗೊಂದಲ ಬೇಡ, ನಿಮ್ದು ನಂಬರ್ಸ್ ಹಾಕಿ ಸೀಲ್ ಹೊಡೆದು ಒಂದು ಕೂಪನ್ ಕೊಡ್ತೀವಿ. ಆ ಕೂಪನ್ ಯಾರು ಇರ್ತದೆ ಅವ್ರಿಗೆ ಸಿಗೋ ಅಂತ ಕೆಲಸ ಮಾಡ್ತಾ ಇದ್ದೀವಿ.
ಇನ್ನು ಹೆಚ್ಚಿನ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಣ ಅಂತ ಹಮ್ಮಿಕೊಂಡಿದ್ದೀವಿ ಸರ್.
ಸರ್, ಮತ್ತೆ ಈಗ ನೀವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇದನ್ನ ಯಾರು ಎಲ್ಲೂ ಯಾರು ಮಾಡಿರಲಿಲ್ಲ, ನಾವು ಇದೇ ಫಸ್ಟ್ ಕೇಳ್ತಾ ಇರೋದು. ಏನು ಉದ್ದೇಶ ಇಟ್ಕೊಂಡು ಈ ತರ ಮಾಡ್ತಾ ಇದ್ದೀರಾ?
ಇದೆ. ಇದು ಏನಂದ್ರೆ ಮಹಾಲಯ ಅಮಾವಾಸ್ಯೆಯಲ್ಲಿ ಈಗ ಹಿರೀಕರಿಗೆ ಧೂಪ ಮಾಡೋ ಅಂತ ಇದರಲ್ಲಿ ಈಗ ಅದೇ ಲಾಸ್ಟ್ ಟೈಮ್ ಹೇಳ್ದಂಗೆ ಕೆಲವರು ನಾನು ನೋಡ್ದಂಗೆ, ಕಣ್ಣಾರ ನೋಡ್ದಂಗೆ, ಈಗ ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಒಂದು 500 ರೂಪಾಯಿ ಇಟ್ಕೊಂಡು ಹೋಗಿರ್ತಾರೆ. ಅಲ್ಲಿ ಅವರು 700-800 ರೂಪಾಯಿ ಹೇಳಿದ್ದಾರೆ. ಫೈಟಿಂಗ್ ಮಾಡಿ 300-400 ರೂಪಾಯಿ ಕೇಳ್ತಾ ಇದ್ದಾರೆ, ಅವ್ರು ಕೊಟ್ಟಿಲ್ಲ. ಅಲ್ಲಿ ಆ ಥರ ಸಂದರ್ಭಗಳು, ಹಣ್ಣು ಅಂಗಡಿಗೆ ಹೋದಾಗ ಕಣ್ಣೀರು ಹಾಕೊಂಡು ಬಂದಿರೋಂಥ ಸಂದರ್ಭಗಳನ್ನ ನಾವು ನೋಡಿದ್ವಿ. ಅದಕ್ಕೆ ನಮ್ಮ ಆಸೆ ಏನಂದ್ರೆ, ನಾವು ಶ್ರೀಮಂತರಲ್ಲ, ಏನೋ ಒಂದು ಸಣ್ಣದ ಒಂದು ಸಂಕಲ್ಪ ಇರೋದ ಒಂದು 3 ದಿನದಲ್ಲಿ ಒಂದು 100 ಜನದಲ್ಲೇ ಒಂದು ಇಬ್ಬರಾರು ಒಂದು ಆಶೀರ್ವಾದ ಮಾಡಲಿ, ನಮ್ಮ ಧಾರ್ಮಿಕ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅನ್ನೋದು ನನ್ನ ಆಸೆ. ಆಮೇಲೆ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿಯವ್ರಿಗೂ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರದಿಂದ ಎಲ್ಲಾ ಸವಲತ್ತು ಸಿಗ ಅಂತ ದತ್ತಿ ಅಧ್ಯಕ್ಷರುಗಳು, ರಾಜ್ಯಾಧ್ಯಕ್ಷರುಗಳು ಪ್ರತಿಯೊಬ್ಬರಿಗೂ ನಾನು ನೇರವಾಗಿ ನೇರ ನುಡಿ ನಮ್ದು. ದಯಮಾಡಿ ಈ ಥರದೊಂದು ಸಹಕರಿಸಿ, ಈ ಥರದೊಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ, ಅವಾಗ ಎಷ್ಟೋ ಒಂದು ಉಪಯೋಗ ಆಗ್ತದೆ ಅನ್ನೋದು. ಇದರಲ್ಲಿ ನಾನು ನೇರವಾಗಿ ನಮ್ಮ ಧಾರ್ಮಿಕ ದತ್ತಿ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಕೇಳ್ಕೊಳ್ಳೋದೇನೆಂದ್ರೆ, ನೀವು ಧಾರ್ಮಿಕ ದತ್ತಿಗೆ ಮಾಡ್ತಾರ ಇದನ್ನ 50% ನಮಗೂ ಕೊಡಿ ಸ್ವಾಮಿ. ನಾವು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪ್ರತಿಯೊಂದು ಜಿಲ್ಲೆಗಳನ್ನು ಅರ್ಚಕರನ್ನ ಗುರುತಿಸಿ, ಅರ್ಚಕರ ಮಕ್ಕಳನ್ನು ಗುರುತಿಸಿ ಇಷ್ಟು 18 ವರ್ಷ ಸೇವೆ ಸಲ್ಲಿಸ್ಕೊಂಡ್ ಬರ್ತಾ ಇದ್ದೀನಿ. ಇನ್ನು ಮುಂದಕ್ಕಾದ್ರೂ ತಾವು ನಮಗೊಂದು ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಹೆಚ್ಚಿನ ರೀತಿ ಈ ತರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ಶ್ರೀವಾರ್ಯ ಅಂತ, ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ರಾಜ್ಯಾಧ್ಯಕ್ಷರು. ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ ಎಲ್ಲರಿಗೂ. ನಾವು ಇಲ್ಲಿ ಅನ್ಶಿ ಆಶ್ರಮ, ಕೈಗಾರಿಕಾ ನಗರ, ಇಂಡಸ್ಟ್ರಿಯಲ್ ಟೌನ್ ಇಂದ ಮಾತಾಡ್ತಾ ಇದ್ದೀವಿ. ಲಾಸ್ಟ್ ಟೈಮು ಇವರು ಇವರ ಹುಟ್ಟುಹಬ್ಬ ಪ್ರಯುಕ್ತ ಸೀರೆ ಮತ್ತು ಶರ್ಟು ಪ್ಯಾಂಟ್ ಬಟ್ಟೆಗಳನ್ನು ವಿಸರ್ಜನೆ ಮಾಡಿದ್ರು.
ಬಟ್ಟೆ,
ಈಗ ಈ ಅಮಾವಾಸ್ಯೆ ಪ್ರಯುಕ್ತ ಈ 18ನೇ ತಾರೀಕು ಬರೋ ತಿಂಗಳು ಅಕ್ಟೋಬರ್ 18ನೇ ತಾರೀಕು ನಮ್ಮ ಅನ್ಶಿ ಆಶ್ರಮದಲ್ಲಿ ಪಂಚೆ ಮತ್ತು ಶರ್ಟ್ ಪೀಸು ಮತ್ತು ಶಾಲು ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಅಲ್ಲಿ ಬಟ್ಟೆ
ನಾವು ಶ್ರೀವಾರಿಯವರು ಅಧ್ಯಕ್ಷರಾದ ಶ್ರೀವಾರಿಯ ಪರವಾಗಿ ನಮ್ಮ ಕೈಲಾದಷ್ಟು ನಾವು ಅವರಿಗೆ ಸಹಕಾರ ನೀಡಿ ಮತ್ತು ಜೊತೆಯಲ್ಲಿ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳ್ಬಿಟ್ಟು ಹೇಳ್ಕೊಂತಿದ್ದೀನಿ. ದಯವಿಟ್ಟು ಈ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ, ಎಲ್ಲರೂ ಸೇರೋಣ, ಜನ ಸೇರಿ ಎಲ್ಲರೂ ಸೇರಿ ಮಾಡೋಣ ಅಂತ ನನ್ನ ಇಷ್ಟ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಜಿತೇಂದರ್ ಅಂತ, ಅನ್ಶಿ ಆಶ್ರಮ, ಇಂಡಸ್ಟ್ರಿಯಲ್ ಟೌನ್.
ಸರ್, ರಾಜಣ್ಣವರು ಇಷ್ಟೊತ್ತು ಶ್ರೀನಿವಾರ್ಯ ಸರ್ ಅವರ ಬಗ್ಗೆ ಕೆಲವೊಂದೆರಡು ಮಾತು ಹೇಳಿದ್ರು, ತಮ್ಮ ಅಭಿಪ್ರಾಯ ತಿಳಿಸಿ.
ಶ್ರೀನಿವಾಸ ಅವ್ರ ಬಗ್ಗೆ ನಾನು ಸುಮಾರು ಕೇಳಿದ್ದೇನೆ. ಈ ಸಲ ನಾನೇ ಕಣ್ಣಾರೆ ನೋಡ್ತಾ ಇದ್ದೇನೆ. ಮಾಡ್ತಾ ಇರೋಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಮ್ಮ ಬೆಂಬಲ ಸಹ ಅವ್ರಿಗೆ ಇರ್ತದೆ. ಇನ್ನು ಮುಂದಕ್ಕೂ ಅವ್ರ ಜೊತೆ ನಾವು ಜೊತೆಯಲ್ಲಿದ್ದು ಎಲ್ಲದಕ್ಕೂ ಸಹಕಾರವಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ಈ ಒಂದು ಕಾರ್ಯಕ್ರಮದ ಶರವೇಗ ಸುದ್ದಿ ಮಾಸಪತ್ರಿಕೆ, ಶರವೇಗ ಸುದ್ದಿ ಟಿವಿ ಸಂಪಾದಕರಾಗಿ ನಾನು ನಿಮಗೆ ಒಂದು ಮನವಿ ಮಾಡ್ಕೊತಾ ಇರೋದೇನೆಂದರೆ, ಈ ಒಂದು ಕಾರ್ಯಕ್ರಮ ಯಾವ ರೀತಿ ಅಂದರೆ, ಇದು ನೀವು ಇವಾಗ ಕೆಲವೊಂದು 5 ನಿಮಿಷಕ್ಕೆ ಮುಂಚೆ ಕೆಲವೊಂದು ವಿಷಯ ಹೇಳಿದ್ರಿ, ಈ ಥರ ಮಾಡಬೇಕು ಅಂತ. ನಾವು ಮಾಡ್ತಾ ಇರೋದೇನೆಂದರೆ, ಬಡ ಮಕ್ಕಳು, ಅನಾಥಾಶ್ರಮದಲ್ಲಿರುವಂಥ ಮಕ್ಕಳಿಗೆ ಒಂದಿಷ್ಟು ಓದುವಂಥ, ಬರೆಯುವಂಥ ಎಕ್ಸಸೈಸು ಮತ್ತು ಜೊತೆಗೆ ಒಂದು ಪೆನ್ನು, ಜೊತೆಗೆ ನಮಗೆ ಕಾರ್ಗಿಲ್ ಯುದ್ಧ ನಾವೆಲ್ಲ ಇಷ್ಟೆಲ್ಲ ಮಾಡ್ತೀವಿ, ಚಳಿ ಇಲ್ಲ, ಮಳೆ ಇಲ್ಲ, ಗಾಳಿ ಇಲ್ಲ, ಏನೇ ಇಲ್ದಿದ್ರು ಲೆಕ್ಕಿಸ್ದಂಗೆ ಅವರು ಒಂದು ಈ ಕಾರ್ಯಕ್ರಮನ ಅವರು ಒಂದು ಆ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಅಂಥವ್ರಿಗೆ ತಮ್ಮ ಕಡೆಯಿಂದ ಒಂದು ಅವ್ರಿಗೊಂದು ಶಾಲ್ ಹಾಕಿ, ಒಂದು ಹಾರ ಹಾಕಿ, ಒಂದು ಪೇಟ ಇಟ್ಟು ಅವ್ರಿಗೆ ಸನ್ಮಾನ ಮಾಡಿದಾಗ ಅವ್ರಿಗೆ ಸಿಗುವಂಥ ಒಂದು ಸೌಭಾಗ್ಯನೇ ಏನೋ ಒಂದು ಅವ್ರಿಗೆ ಇದು ಗೆದ್ದಂಗೆ ಅಂತ ಅನ್ನೋ ಒಂದು ಭಾವನೆ ಇದೆ. ಹಾಗಾಗಿ ತಮಗೆ ಈ ಒಂದು ಆಹ್ವಾನ ಪತ್ರಿಕೆನ ನೀಡ್ತಾ ಇದ್ದೀವಿ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಏನೇ ಕೆಲಸ ಇದ್ದರೂ ಅವತ್ತು ಶುಕ್ರವಾರ 12ನೇ ತಾರೀಕು ಮುಂದಿನ ತಿಂಗಳು ದಯವಿಟ್ಟು ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ. ಆಯ್ತಾ?